ಎಲ್ರಿಗೂ ನಮಸ್ಕಾರ. Indradhanuhu Astro Careಗೆ ಸ್ವಾಗತ. ಹೇಗೆ ಬಣ್ಣಗಳು ಅವುಗಳು ತಮ್ಮದೇ ಆದಂಥ ಫ್ರೀಕ್ವೆನ್ಸಿಯನ್ನು ಹೊಂದಿರುತ್ತೆ. ಕೆಲವೊಂದು ಬಣ್ಣ ಕಂಡ್ರೆ ನಮಗೆ ತುಂಬ ಇಷ್ಟ ಆಗುತ್ತೆ. ನನಗೆ ಬ್ಲೂ ಇಷ್ಟ, ನನಗೆ ವೈಟ್ ಇಷ್ಟ, ನನಗೆ ಬ್ಲ್ಯಾಕ್ ಇಷ್ಟ, ಹೀಗೆ ನಾವು ಹೇಳ್ತಾ ಇರ್ತೇವೆ. ಆ ಒಂದು ಕಲರಿನ ಒಂದು ಬಟ್ಟೆಗಳನ್ನಾಗಲಿ ವಸ್ತುಗಳನ್ನಾಗಲಿ ನಾವು ಖರೀದಿ ಮಾಡೋದಕ್ಕೆ ಇಷ್ಟಪಡ್ತೇವೆ. ಅದೇ ರೀತಿ ಸಂಖ್ಯೆಗಳು, ನಾವು ಯಾವುದನ್ನೇ ಮಾಡಬೇಕಾದ್ರೂ ಸಂಖ್ಯೆಗಳು, ನಮ್ಮ ಡೇಟ್ ಆಫ್ ಬರ್ತನ್ನಲ್ಲಿನೂ ಸಂಖ್ಯೆಗಳಿದೆ. ನಾವು ಯಾವುದೇ ಕಾರ್ಯ ವ್ಯವಹಾರವನ್ನು ಏನು ಮಾಡ್ತೀವಿ, ಸಂಖ್ಯೆಗಳ ಮುಖಾಂತರ ಮಾಡ್ತೀವಿ. ಸಂಖ್ಯೆಗಳು ಸಹಿತ ತಮ್ಮದೇ ಆದಂಥ ಫ್ರೀಕ್ವೆನ್ಸಿಯನ್ನು, ಒಂದು ಎನರ್ಜಿಯನ್ನು ಹೊಂದಿದೆ. ಆ ಒಂದು ಎನರ್ಜಿ ಫ್ರೀಕ್ವೆನ್ಸಿ ಆ ಒಂದು ಸಂಖ್ಯೆಗೆ ಒಂದು ಸಂಖ್ಯೆಗೆ ಹೋಲಿಸಿದ್ರೆ ಇನ್ನೊಂದು ಸಂಖ್ಯೆಗೆ ಅದು ಭಿನ್ನವಾಗಿರುತ್ತೆ. ಅದೇ ರೀತಿ ನಮ್ಮ ಫೇವ್ರೆಟ್ ಸಂಖ್ಯೆ ಅದು ನಮ್ಮ ವ್ಯಕ್ತಿತ್ವವನ್ನು ಹೇಳುತ್ತೆ. ಹಾಗಾದ್ರೆ 1ರಿಂದ 0ದವರೆಗಿನ ಸಂಖ್ಯೆಗಳಲ್ಲಿ ನಿಮ್ಮ ಫೇವ್ರೆಟ್ ಸಂಖ್ಯೆ ಯಾವುದು ನೆನ್ಪು ಮಾಡ್ಕೊಳ್ಳಿ. ಕೆಲವರಿಗೆ 7 ಫೇವ್ರೆಟ್ ಸಂಖ್ಯೆ ಇದ್ರೆ ಕೆಲವರಿಗೆ 2 ಫೇವ್ರೆಟ್ ಸಂಖ್ಯೆ ಇರುತ್ತೆ. ಆ ಸಂಖ್ಯೆಯನ್ನ ಬರೆಯುವಾಗ ಇರ್ಬೋದು, ನಮಗೆ ಕೆಲವೊಮ್ಮೆ ಸೂಕ್ಷ್ಮವಾಗಿ ಗೊತ್ತಾಗ್ಲಿಕ್ಕಿಲ್ಲ ಅಂದ್ರೆ ಯಾವ ಸಂಖ್ಯೆ ನನ್ಗೆ ಇಷ್ಟ ಆಗ್ಬೋದು ಅಂತ. ಆಗ ನೆನ್ಪು ಮಾಡ್ಕೊಳ್ಳಿ. ಕೆಲವೊಮ್ಮೆ ಬರೆಯುವಾಗ ನಮ್ಗೆ ಆ ಸಂಖ್ಯೆ ಇಷ್ಟ ಆಗುತ್ತೆ, ಕೆಲವೊಮ್ಮೆ ನೋಡಿದ ತಕ್ಷಣ ಇಷ್ಟ ಆಗುತ್ತೆ, ಕೆಲವೊಮ್ಮೆ ಆ ಸಂಖ್ಯೆಯನ್ನ ಕೇಳಿದ ತಕ್ಷಣ ಇಷ್ಟ ಆಗುತ್ತೆ. ಯಾವುದಾದ್ರೂ ರೂಪದಲ್ಲಿ ಆ ಸಂಖ್ಯೆ ಇಷ್ಟವಾಗಿದ್ದಿದ್ರೆ ಅದನ್ನ ನೆನಪಿನಲ್ಲಿ ಇಟ್ಕೊಳ್ಳಿ. ಸರಿ, ಈಗ ನಾವು ಒಂದನೇ ಸಂಖ್ಯೆಯನ್ನ ನೋಡೋಣ. ಒಂದನೇ ಸಂಖ್ಯೆ ಯಾರಿಗಾದ್ರೂ ಫೇವ್ರೆಟ್ ಸಂಖ್ಯೆ ಆಗಿದ್ದಲ್ಲಿ ಒಂದನೇ ಸಂಖ್ಯೆಯನ್ನ ಇಷ್ಟಪಡುವಂಥವ್ರು ಹೆಚ್ಚು ಧೈರ್ಯದ ಗುಣ ಹೊಂದಿರ್ತಾರೆ. ಅಂದ್ರೆ ಅವರಿಗೆ ಸಾಹಸದ ವಿಷಯಗಳು ಇಷ್ಟ ಆಗ್ತಿರತ್ತೆ. ಮತ್ತೆ ಎಲ್ಲರನ್ನ ಮ್ಯಾನೇಜ್ ಮಾಡೋದು ಅಥವಾ ಒಂದು ಆಡಳಿತಾತ್ಮಕ ಕಲೆ ಅವರಲ್ಲಿ ಚೆನ್ನಾಗಿರುತ್ತೆ, ಒಂದು ಲೀಡರ್ಶಿಪ್ ಕಲೆ ಇರುತ್ತೆ. ಯಾವುದನ್ನೇ ಆಗಲಿ ಒಂದು ಚೆನ್ನಾಗಿ ಮಾಡುವಂಥದ್ದು, ಒಂದು ಪರ್ಫೆಕ್ಟ್ ಆಗಿ ಮಾಡುವಂಥದ್ದು, ಸ್ಟ್ರಾಂಗ್ ಆಗಿ ಮಾಡುವಂಥದ್ದು. ಮತ್ತೆ ಇವರು ಸದಾ ನಾನು ಗೆಲ್ಲಬೇಕು ಅನ್ನುವಂಥದ್ದನ್ನು ಬಯಸ್ತಾರೆ, ನಾನೇ ಗೆಲ್ಲಬೇಕು. ಆದರೆ ಇವರಲ್ಲಿ ಸ್ವಲ್ಪ ಕೋಪ ಇರೋದ್ರಿಂದ ಮತ್ತೆ ಹಠ ಇರೋದ್ರಿಂದ ಈ ಸ್ವಭಾವಗಳು ಅವರ ಒಂದು ಸಾಧನೆಗೆ ಮುಳುವಾಗ್ಬೋದು. ಆದರೆ ಇದನ್ನು ಹೊರತುಪಡಿಸಿ ಅವರು ಜೀವನದಲ್ಲಿ ಮುಂದಕ್ಕೆ ಸಾಗಿದಾಗ ಒಂದನೇ ಸಂಖ್ಯೆಯವರು ಹೆಚ್ಚು ತಮ್ಮ ಜೀವನದಲ್ಲಿ ಸಾಧನೆ ಮಾಡೋದಕ್ಕೆ ಸಾಧ್ಯ ಆಗತ್ತೆ. ಆದರೆ ಅವರು ಹೆಚ್ಚು ಆತ್ಮಾಭಿಮಾನ ಹೊಂದಿರ್ತಾರೆ. ಅಂದರೆ ನಾನು ಬಾಗಬಾರ್ದು, ಇನ್ನೊಬ್ರ ಹತ್ರ ಬೇಡಬಾರ್ದು, ಅಥವಾ ಇನ್ನೊಬ್ಬರ ಕೈ ಕೆಳಗಡೆ ಕೆಲಸ ಮಾಡಬಾರ್ದು, ಈ ಮನೋಭಾವನೆಯನ್ನ ಹೊಂದಿರ್ತಾರೆ. ಆದರೆ ಕೆಲವೊಮ್ಮೆ ಇವರ ಅತಿಯಾದ ಅಭಿಮಾನ ಅಹಂಕಾರಕ್ಕೂ ಕೂಡ ಕಾರಣವಾಗ್ಬೋದು. ಆಗ ಕೆಲವೊಮ್ಮೆ ಕೆಲವೊಬ್ಬರ ಜೊತೆ ಇವರಿಗೆ ಹೊಂದ್ಕೊಳ್ಳೋದಕ್ಕೆ ಕಷ್ಟ ಆಗತ್ತೆ. ಇನ್ನು ಎರಡನೇ ಸಂಖ್ಯೆಯನ್ನ ಇಷ್ಟಪಡೋರು ಹೆಚ್ಚು ಭಾವನಾತ್ಮಕ ಗುಣ ಹೊಂದಿರ್ತಾರೆ. ಅಂದ್ರೆ ಇವರಿಗೆ ಪ್ರೀತಿ, ಕೇರಿಂಗು, ಅಂದ್ರೆ ಮದರ್ಲಿ ನೇಚರ್ ಇರುತ್ತೆ. ಆದ್ರೆ ಇವರು ಹೆಚ್ಚು ಇಮೋಷನಲ್ ಆಗಿರೋದ್ರಿಂದ ಯಾವುದನ್ನಾದ್ರೂ ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಆದಾಗ ಅಥವಾ ಯಾರೋ ಏನಾದ್ರೂ ಅಂದಾಗ ಇವರಿಗೆ ತುಂಬಾ ನೋವಾಗ್ಬಿಡತ್ತೆ ಮನ್ಸಿಗೆ. ಅವ್ರು ಹಾಗಂದ್ಬಿಟ್ರು, ಅವ್ರು ಹಾಗಂದ್ರು, ಅವರನ್ನ ನಾನು ಎಷ್ಟು ಪ್ರೀತಿ ಮಾಡ್ತಾ ಇದ್ದೆ, ಅವ್ರಿಗೆಷ್ಟು ಹೆಲ್ಪ್ ಮಾಡ್ತಾ ಇದ್ದೆ, ಈ ರೀತಿ ಭಾವನಾತ್ಮಕವಾಗಿ ಹೋಗ್ತಾರೆ. ಆದ್ರೆ ಈ ಭಾವನಾತ್ಮಕತೆ, ಕೇರಿಂಗು ಅನೇಕರನ್ನ ಇವರ ಹತ್ರಕ್ಕೆ ಕರ್ಕೊಂಡ್ ಬಂದ್ರು ಸಹ ಇವರು ಭಾವನಾತ್ಮಕವಾಗಿ ಮತ್ತೆ ಮೃದು ಸ್ವಭಾವದವರಾಗಿರೋದ್ರಿಂದ, ಅಂದ್ರೆ ಮೃದುವಾದ ನೇಚರನ್ನ ಹೊಂದಿರೋದ್ರಿಂದ ಬೇರೆಯವರು ಇವರ ಲಾಭವನ್ನ ಪಡ್ಕೊಳ್ಬೋದು. ಅಂದ್ರೆ ಇವರ ಭಾವನಾತ್ಮಕತೆಗೆ ಸ್ವಲ್ಪ ಸ್ಪಂದಿಸಿದ ಹಾಗೆ ಮಾಡಿ ಇವರಿಗೆ ಮೋಸವನ್ನು ಮಾಡ್ಬೋದು. ಈ ಕಾರಣದಿಂದ ಹಣವನ್ನ ಕಳೆದುಕೊಳ್ತಕ್ಕಂಥದ್ದು, ಸಂಬಂಧದಲ್ಲಿ ಮೋಸ ಹೋಗ್ತಕ್ಕಂಥದ್ದು ಸಾಧ್ಯತೆಗಳು ಇರುತ್ತೆ. ಆದ್ರೆ ಇವರ ಭಾವನಾತ್ಮಕತೆ, ಇವರ ಪ್ರೀತಿ ಎಂಥ ಕಲ್ಲನ್ನು ಕರಗಿಸುವಂತಹ ವಿಶೇಷ ಶಕ್ತಿಯನ್ನ ಹೊಂದಿರುತ್ತೆ. ಇನ್ನು ಮೂರನೇ ಸಂಖ್ಯೆಯನ್ನ ಇಷ್ಟಪಡುವಂಥವ್ರು, ಇವರಿಗೆ ಸ್ವಲ್ಪ ಜ್ಞಾನ ಇಷ್ಟ. ಅಂದ್ರೆ ಏನನ್ನಾದ್ರೂ ನಾನು ಕಲಿಬೇಕು, ಏನನ್ನಾದ್ರೂ ನಾನು ತಿಳ್ಕೊಳ್ಬೇಕು ಅಂದ್ರೆ ಕುತೂಹಲದ ಸ್ವಭಾವವನ್ನ ಹೊಂದಿರ್ತಾರೆ. ಅಥವಾ ನಾನು ಯಾರಿಗಾದ್ರೂ ಏನಾದ್ರೂ ಒಂದು ತನಗೆ ಗೊತ್ತಿದ್ರೆ ಇದನ್ನ ನಾನು ಬೇರೆಯವ್ರಿಗೆ ಹೇಳ್ಬೇಕು, ಅವರಿಗೂ ತಿಳಿಸ್ಬೇಕು, ಈ ರೀತಿ ಭಾವನೆಯನ್ನ ಹೊಂದಿರ್ತಾರೆ. ಇವರಿಗೆ ವಿಷಯವನ್ನ ತಿಳ್ಕೊಳ್ಳೋದ್ರ ಜೊತೆಗೆ ಜೀವನದ ವಿಷಯದಲ್ಲೂ ಆಸಕ್ತಿ ಇರುತ್ತೆ. ಅಂದ್ರೆ ಜೀವನದಲ್ಲಿ ಈ ಸಮಸ್ಯೆ ಯಾತಕ್ ಬರುತ್ತೆ, ಅವ್ರಿಗೆ ಯಾಕೆ ಹಾಗಾಯ್ತು, ಅವ್ರು ಯಾಕೆ ಹಾಗೆ ಯೋಚನೆ ಮಾಡ್ತಾರೆ, ಹೀಗೆ ಜೀವನದಲ್ಲಿ ಅನುಭವವನ್ನ ಪಡೆಯೋದಕ್ಕೂ ಸಹಿತ ಇವರಿಗೆ ಆಸಕ್ತಿ ಇರುತ್ತೆ. ಜೀವನದ ಅನುಭವಗಳು ಇವರಿಗೆ ಅನೇಕ ಪಾಠವನ್ನ ಕಲಿಸುತ್ತೆ, ಹಾಗೆ ಇವರ ಜೀವನದಲ್ಲಿ ಮುಂದಕ್ಕೆ ಹೋಗೋದಕ್ಕೂ ಸಹಾಯ ಆಗತ್ತೆ. ಇವ್ರಿಗೆ ಇವರತ್ರ ಕೆಲವೊಮ್ಮೆ ಇವರು ಗೈಡೆನ್ಸನ್ನ, ಇನ್ನೊಬ್ಬರಿಗೆ ಗೈಡನ್ನ ಚೆನ್ನಾಗಿ ಮಾಡ್ತಾರೆ. ಈ ಒಂದು ಸಂಖ್ಯೆ ಫೇವ್ರೆಟ್ ಸಂಖ್ಯೆ ಆಗಿದ್ದಲ್ಲಿ, ಇದು ಡೇಟ್ ಆಫ್ ಬರ್ತ್ನ ಸಂಖ್ಯೆ ಅಲ್ಲ, ಅಥವಾ ಯಾವುದೋ ಒಂದು ಡ್ರೈವರ್ ನಂಬರ್ ಆಗಲಿ, ಡೆಸ್ಟಿನಿ ನಂಬರ್ ಆಗಲಿ ಅಲ್ಲ, ಇದು ಫೇವ್ರೆಟ್ ಸಂಖ್ಯೆ ಆಗಿದ್ದಲ್ಲಿ ಮಾತ್ರ. ಇನ್ನು ನಾಲ್ಕನೇ ನಂಬರ್ ಅವರು ಬಹಳ ಯಾರು ಇಷ್ಟಪಡ್ತಾರೆ, ಇವರು ಮಹತ್ವಾಕಾಂಕ್ಷಿ ಆಗಿರ್ತಾರೆ. ಅದನ್ ಮಾಡ್ಬೇಕು, ಇದನ್ ಮಾಡ್ಬೇಕು, ಇವರಿಗೆ ಎಷ್ಟು ಮಾಡಿದ್ರು ಕಡಿಮೆ ಅಂತ ಅನಿಸ್ತಾ ಇರತ್ತೆ. ಅದನ್ನ ಇದನ್ನ ಅದನ್ನ ತಿಳ್ಕೊಬೇಕು, ಇದನ್ ಮಾಡ್ಬೇಕು, ಹೀಗೆ ಇವರು ಸ್ವಲ್ಪ ಬ್ಯುಸಿ ಆಗೋದ್ರಲ್ಲಿ ಹೆಚ್ಚು ಇಷ್ಟಪಡ್ತಾರೆ. ಅಂದ್ರೆ ತಮ್ಮನ್ ತಾವು ಚಟುವಟಿಕೆಗಳಲ್ಲಿ ತೊಡಗಿಸಿಕೊಳ್ಳೋದಕ್ಕೆ ಹೆಚ್ಚು ಇಷ್ಟಪಡ್ತಾರೆ. ಆದ್ರೆ ಕೆಲವೊಂದು ಸಾರಿ ಕೆಲವೊಮ್ಮೆ ಇವರಿಗೆ ಒಂದು ಭೌತಿಕ ವಿಷಯಗಳಲ್ಲಿನೂ ಹೆಚ್ಚು ಆಸಕ್ತಿ ಮೂಡೋದ್ರಿಂದ ಅನ್ಯರು ಇವರನ್ನ ನೋಡಿದಾಗ ಇವರು ತುಂಬಾ ಒಂದು ಭೌತಿಕವಾಗಿದ್ದಾರೆ ಅಥವಾ ಇವರಿಗೆ ತುಂಬಾ ಮಟೀರಿಯಲಿಸ್ಟಿಕ್ ಅಪ್ಪ, ಯಾವತ್ ನೋಡಿದ್ರು ಅದೇ ಜಗತ್ತಿನಲ್ಲಿ ಇರೋದಕ್ಕೆ ಇಷ್ಟಪಡ್ತಾರೆ, ಇವರಿಗೆ ಬರೇ ನೇಮ್ ಆ್ಯಂಡ್ ಫೇಮ್ ಬೇಕು ಅಂತ ಅನಿಸ್ಬೋದು. ಆದ್ರೆ ಈ ನಾಲ್ಕನೇ ವ್ಯಕ್ತಿಗಳು, ನಾಲ್ಕನೇ ನಂಬರನ್ನ ಫೇವ್ರೆಟ್ ಸಂಖ್ಯೆಯಾಗಿ ಹೊಂದಿರತಕ್ಕಂಥವ್ರು, ಅವರಿಗೆ ಈ ಮಹತ್ವಾಕಾಂಕ್ಷೆಯ ಜೊತೆ ಜೊತೆಗೆ ಯಾವುದೇ ವಿಷಯವನ್ನಾಗ್ಲಿ ಸುಲಭವಾಗಿ ಅನಲೈಸ್ ಮಾಡುವಂತಹ ಒಂದು ಚಾಕಚಕ್ಯತೆ ಇರತ್ತೆ. ಅಂದ್ರೆ ಇವರಿಗೆ ಯಾವುದಾದ್ರೂ ವಿಷಯವನ್ನ ಅಥವಾ ವ್ಯಕ್ತಿಯನ್ನ ಇವರು ಸುಲಭವಾಗಿ ಅಲ್ಲಿ ಅಳೆಯೋದಕ್ಕೆ ಇವ್ರ ಹತ್ರ ಅಂದ್ರೆ ಸಾಧ್ಯ ಆಗತ್ತೆ, ಅದು ಅವರ ಫೇವ್ರೆಟ್ ಸಂಖ್ಯೆ ಆಗಿರೋದ್ರಿಂದ. ಜೊತೆಗೆ ಯಾವುದೇ ಒಂದು ವ್ಯಕ್ತಿಯನ್ನ ಅಥವಾ ವಿಷಯವನ್ನ ಸಂಪೂರ್ಣವಾಗಿ ಇವರು ಗ್ರಹಿಸುವಂತಹ, ತಿಳ್ಕೊಳ್ಳುವಂತಹ ಸಾಮರ್ಥ್ಯವನ್ನ ಹೊಂದೋದ್ರಲ್ಲಿ ಹೆಚ್ಚು ಆಸಕ್ತಿಯನ್ನ ಹೊಂದಿರ್ತಾರೆ. ಅನೇಕ ರೀತಿಯಾದಂತಹ ಆಳವಾದಂತಹ ವಿದ್ಯೆಗಳನ್ನ ಕಲಿಯೋದು ಸಹಿತ ಇವ್ರಿಗೆ ತುಂಬಾ ಇಷ್ಟ ಆಗತ್ತೆ. ಇನ್ನು ಐದನೇ ಸಂಖ್ಯೆಯವರು ಇವರಿಗೆ ಕಮ್ಯುನಿಕೇಶನ್ ಅಂದ್ರೆ ತುಂಬಾ ಇಷ್ಟ. ಜನರ ಜೊತೆ ಮಾತಾಡೋದು, ಬೆರೆಯೋದು, ಓಡಾಡೋದು, ತಿರುಗೋದು, ವ್ಯವಹಾರ ಮಾಡೋದು ಇವರಿಗೆ ಬಹಳವಾದಂಥ ಇಷ್ಟವಾದಂಥ ವಿಚಾರ. ಜೊತೆಗೆ ಇವರು ಸದಾ ಯಾವುದನ್ನಾದ್ರೂ ಹೊಸದನ್ನ ಕಲ್ತು ಅದನ್ನ ಕಾರ್ಯರೂಪದಲ್ಲಿ ತರೋದನ್ನ ಇಷ್ಟಪಡ್ತಾರೆ. ಕೇವಲ ಕಲಿಯೋದಷ್ಟೇ ಇವರ ಇಂಟ್ರೆಸ್ಟ್ ಆಗಿರಲ್ಲ, ಆದ್ರೆ ಅದನ್ನ ಕೆಲಸದಲ್ಲಿ ತಂದು ಆ ಕೆಲಸದಲ್ಲಿ ಒಂದು ಪ್ರಗತಿಯನ್ನ ಸಾಧಿಸೋ ಮನೋಭಾವವನ್ನ ಇವರು ಹೊಂದಿರ್ತಾರೆ. ಐದನೇ ನಂಬರ್ನವರು ಸ್ನೇಹ ಜೀವಿಗಳು ಸಹಿತ, ಅಂದ್ರೆ ಇವರಿಗೆ ಸ್ನೇಹ ಮಾಡ್ಕೊಳ್ಳೋದಂದ್ರೆ ಇಷ್ಟ ಆಗುತ್ತೆ. ಇವ್ರ ಹತ್ರ ಒಂದು ಇವರಿಗೊಂದು ವಿಶೇಷ ಇನ್ನೊಂದು ಇಷ್ಟ ಏನಂತಂದ್ರೆ, ಯಾರಾದ್ರೂ ಇವರಿಗೆ ಶತ್ರುಗಳು ಅಂತ ಅನ್ಸಿದ್ರೆ ಅವ್ರ ಹತ್ರ ಶತ್ರುತ್ವ ಸಾಧಿಸೋ ಯೋಚನೆ ಇವ್ರಿಗಿರಲ್ಲ. ಆದ್ರೆ ಅವರನ್ನು ಹೆಂಗಾದ್ರೂ ಮಾಡಿ ನಾನು ಮಿತ್ರ ಮಾಡ್ಕೋಬೇಕಲ್ಲ, ಅವರು ನನ್ನ ಇಷ್ಟಪಡೋ ಹಾಗೆ ನಾನು ಮಾಡ್ಬೇಕಲ್ಲ ಅಂತ ಇವರು ಯೋಚನೆ ಮಾಡ್ತಾರೆ. ಇನ್ನು ಆರನೇ ಸಂಖ್ಯೆಯವರು ಇವರಿಗೆ ಸ್ವಲ್ಪ ಮೋಜು ಮಸ್ತಿ ಅಥವಾ ತಮಾಷೆ, ಹಾಗೆ ಫಂಕ್ಷನಿಗೆ ಹೋಗೋದು, ಚೆನ್ನಾಗಿ ಶೃಂಗಾರ ಆಗೋದು, ಮತ್ತೆ ಯಾವುದಾದ್ರೂ ಇಂಟೀರಿಯರ್ ಡೆಕೋರೇಷನ್ ಈ ಥರದ್ದು ಇವರಿಗೆ ತುಂಬ ಇಷ್ಟ ಆಗುತ್ತೆ. ಅಥವಾ ಚೆನ್ನಾಗಿ ಮೇಕಪ್ ಮಾಡ್ಕೊಳೋದು, ಹೊಸ ಹೊಸ ಬಟ್ಟೆನ ಧರಿಸೋದು ಅಥವಾ ಸ್ಟೈಲಿಶ್ ಬಟ್ಟೆ ಧರಿಸೋದು. ಜೊತೆ ಜೊತೆಗೆ ಇವರಿಗೆ ಭೌತಿಕ ಸುಖ ಸಾಧನಗಳಲ್ಲಿಯೂ ಆಸಕ್ತಿ ಇರುತ್ತೆ. ಯಾವುದಾದ್ರೂ ಹೊಸದಾದಂತಹ ಒಂದು ವಸ್ತು ಮಾರ್ಕೆಟಿಗೆ ಬಂತು ಅಂದ್ರೆ ಏನು ಅದು, ಕೆಲವರು ಏನಾದರೂ ಹೊಸದಾಗಿ ಸರ ಹಾಕೊಂಡಿದ್ರೆ, ಬಳೆ ಹಾಕೊಂಡಿದ್ರೆ, ಎಲ್ಲಿ ತಗೊಂಡ್ರಿ, ಹೇಗೆ ತಗೊಂಡ್ರಿ, ಇವರು ಸದಾ ಖುಷಿಯಲ್ಲಿರೋದಕ್ಕೆ ಇಷ್ಟಪಡ್ತಾರೆ. ತಮ್ಮನ್ನ ತಾವು ಯಾವುದಾದ್ರೂ ರೀತಿಯಿಂದ ಖುಷಿ, ಒಟ್ಟಿನಲ್ಲಿ ಖುಷಿ ಇರಬೇಕು. ಅದು ಮಾರ್ಕೆಟಿಗೆ ಹೋಗಿ ಒಂದು ತರಕಾರಿ ತರೋದ್ರಲ್ಲೇ ಇರ್ಬೋದು ಅಥವಾ ಹೊಸ ಹೊಸ ಬಟ್ಟೆಗಳನ್ನ ತರೋದ್ರಲ್ಲಿ ಇರ್ಬೋದು, ಒಟ್ಟು ಹೊಸದು ಇವರಿಗೆ ಇಷ್ಟ ಆಗುತ್ತೆ, ಅದು ಯಾವುದೇ ಇರ್ಬೋದು. ಜೊತೆಗೆ ಇವರು ಹೆಚ್ಚು ಒಂದು ಹಣ ಸುಖ ಸಾಧನಗಳನ್ನ ಬಯಸ್ತಕ್ಕಂಥವ್ರು, ಹಾಗೆ ಖುಷಿಯಲ್ಲಿರ್ತಕ್ಕಂಥವ್ರು ಆಗಿರ್ತಾರೆ. ಇವ್ರ ಜೊತೆಗೆ ಯಾರು ಇರ್ತಾರೋ ಇವರು ಅವರನ್ನು ನಗಿಸುವಂತಹ ಸ್ವಭಾವದವರು, ಖುಷಿಯಲ್ಲಿಡುವಂತಹ ಸ್ವಭಾವದವರು, ಅಥವಾ ಅವರನ್ನು ಕುತ್ಕೊಳ್ಳೋದಕ್ಕೆ ಬಿಡಲ್ಲ, ಅಲ್ಲಿ ಹೋಗೋಣ ಇಲ್ಲಿ ಹೋಗೋಣ, ಅದ್ ಮಾಡೋಣ ಇದ್ ಮಾಡೋಣ, ಸದಾ ಇದರಲ್ಲಿ ಇವರು ಬ್ಯುಸಿ ಆಗಿರೋದಕ್ಕೆ ಇಷ್ಟಪಡ್ತಾರೆ. ಇನ್ನು ಏಳನೇ ಸಂಖ್ಯೆ ಫೇವ್ರೇಟ್ ಸಂಖ್ಯೆ ಆಗಿದ್ದಲ್ಲಿ ಇವರು ಹೆಚ್ಚು ಒಂಟಿಯಾಗಿರೋಕ್ಕೆ ಇಷ್ಟಪಡ್ತಾರೆ. ನಾನು ಒಂಟಿಯಾಗಿರ್ಬೇಕು, ಇವರಿಗೆ ಇನ್ನೊಬ್ರು ಮತ್ತೊಬ್ರು ಇದ್ರೆ ತುಂಬಾ ಡಿಸ್ಟರ್ಬೆನ್ಸ್ ಅಂತ ಅನ್ಸುತ್ತೆ. ಇವರು ಎಲ್ಲಾದ್ರೂ ಆ ಕಡೆಗೆ ಹೋಗ್ಲಿ ಅಥವಾ ಇವರು ಏನಾದ್ರೂ ಮಾರ್ಕೆಟಿಗೆ ಹೋಗ್ಲಿ ಅಥವಾ ಆಫೀಸಿಗೆ ಹೋಗ್ಲಿ, ಈ ತರ ಇವರ ಜೊತೆಗೆ ಬೇರೆ ಯಾರು ಇದ್ರೆ ಇವ್ರಿಗಷ್ಟು ಖುಷಿ ಆಗಲ್ಲ. ಒಂಟಿಯಾಗಿರ್ಬೇಕು, ಒಂಟಿಯಾಗಿ ಹಲವಾರು ಅಧ್ಯಯನಗಳನ್ನ ಮಾಡಬೇಕು. ಅಂದ್ರೆ ಇವರು ಆಂತರಿಕವಾಗಿ ಹೆಚ್ಚು ಸಾಧನೆ ಮಾಡೋದಕ್ಕೆ ಇಷ್ಟಪಡ್ತಾ ಇರ್ತಾರೆ. ಜೊತೆಗೆ ಯಾವುದಾದ್ರೂ ಒಂದು ಆಧ್ಯಾತ್ಮಿಕ ವಿಷಯ ಇರ್ಬೋದು ಅಥವಾ ಏನೋ ಒಂದು ಹೊಸದಾದಂತಹ ವಿಷಯ ಇರ್ಬೋದು, ಇವರಿಗೆ ಕಲಿಯೋದಕ್ಕೆ ಇಷ್ಟ ಆಗತ್ತೆ. ನಾನು ಇದನ್ನ ಕಲಿಬೇಕು, ನಾನು ಇದನ್ನ ತಿಳ್ಕೊಳ್ಬೇಕು ಅಂದ್ರೆ ಹೆಚ್ಚು ಅಕಲ್ಟ್ ಸೈನ್ಸ್ ಅಂತ ನಾವೇನು ಹೇಳ್ತೀವಿ ಅದ್ರ ಕಡೆಗೆ ಇವರು ಸ್ವಲ್ಪ ಆಕರ್ಷಿತರಾಗಿರ್ತಾರೆ. ಅದು ಹೇಗಿರುತ್ತೆ, ಈ ಸೃಷ್ಟಿಯ ವೈಚಿತ್ರಗಳನ್ನ ತಿಳ್ಕೋಬೇಕು ಅಂತ ಅವ್ರಿಗೆ ಆಸೆ ಇರುತ್ತೆ. ಅಥವಾ ಪೌರಾಣಿಕ ಕಥೆಗಳು, ಪೌರಾಣಿಕ ಸಿನಿಮಾಗಳು ಇವರಿಗೆ ಇಷ್ಟ ಆಗತ್ತೆ. ಅದಕ್ಕಾಗಿ ಇವರು ತಮ್ಮನ್ನ ತಾವು ಹೆಚ್ಚು ಒಂಟಿಯಾಗಿಟ್ಕೊಳ್ಳೋದಕ್ಕೆ ಇಷ್ಟಪಡ್ತಾರೆ. ಆದ್ರೆ ಇದರಿಂದ ಏನಾಗುತ್ತೆ ಅಂತಂದ್ರೆ ಕೆಲವೊಮ್ಮೆ ಸಂಬಂಧಗಳಲ್ಲಿ ಸಮಸ್ಯೆಗಳು ಉಂಟಾಗತ್ತೆ. ಯಾಕೆ ಅಂತಂದ್ರೆ ಒಂದು ಸಂಸಾರ ಅಂತಂದಾಗ ನಾಲ್ಕು ಜನರ ನಡುವೆ ಇರಬೇಕು, ಅವ್ರ ಜೊತೆ ಹೊಂದ್ಕೋಬೇಕು, ಇಬ್ರು ಒಟ್ಟಿಗೆ ಎಲ್ಲಾದ್ರೂ ಹೊರಗಡೆ ಹೋಗ್ಬೇಕಾಗತ್ತೆ ಅಥವಾ ಮಾತನಾಡ್ಬೇಕಾಗತ್ತೆ, ಕೆಲವೊಂದು ಭೌತಿಕ ಅವರು ಹೇಳೋ ವಿಚಾರಗಳನ್ನು ಕೇಳಬೇಕಾಗತ್ತೆ. ಇವರಿಗೆ ಅದೆಲ್ಲ ಕೇಳಲಿಕ್ಕೆ ಅಷ್ಟು ಇಷ್ಟ ಆಗಲ್ಲ.
ಆದ್ರೆ ಇವರಿಗೆ ಯಾವ ವಿಷಯ ಇಷ್ಟವೋ ಆ ವಿಷಯದವರು ಸಿಕ್ಕಿದ್ರೆ ಮಾತ್ರ ಇವರು ತುಂಬಾ ಚೆನ್ನಾಗಿ ಮಾತಾಡ್ತಾರೆ, ತುಂಬಾ ಚೆನ್ನಾಗಾಗಿ ಇರ್ತಾರೆ. ಆದ್ರೆ ಆ ವಿಷಯವನ್ನು ಹೊರತುಪಡಿಸಿ ಬೇರೆಯವರು ಯಾವುದೋ ಒಂದು ವಿಷಯ ಮಾತಾಡ್ತಾ ಇರ್ತಾರೆ ಅಂದ್ರೆ ಇವರಿಗೆ ಅದು ಇಷ್ಟ ಆಗಲ್ಲ, ಕೇಳಕ್ ಇಷ್ಟ ಆಗಲ್ಲ, ಅಥವಾ ಇವರು ತಮ್ಮ ಪಾಡಿಗೆ ತಾವು ಸುಮ್ಮನೆ ಇರ್ತಾರೆ. ಆದ್ರೆ ಇವರು ಯಾವುದಾದ್ರೂ ಒಂದು ಕೆಲಸವನ್ನ ಹಿಡ್ದಲ್ಲಿ ಅಥವಾ ಕೆಲಸ ಅದು ಗೊತ್ತಿದೆ ಅಂತ ಇವ್ರಿಗೆ ಗೊತ್ತಾದಲ್ಲಿ, ಅಂದ್ರೆ ನನ್ಗೆ ಈ ಕೆಲಸ ಬರುತ್ತೆ ಅಂತ ಗೊತ್ತಾದಲ್ಲಿ ಆ ಕೆಲಸನ ಅತ್ಯಂತ ಶ್ರದ್ಧೆ ವಹಿಸಿ ಮಾಡುವಂಥವ್ರಾಗಿರ್ತಾರೆ. ಇನ್ನು 8ನೇ ಸಂಖ್ಯೆ, ಇವರು ತುಂಬಾ ಶ್ರಮಜೀವಿಗಳು. ಇವರಿಗೆ ಯಾವುದನ್ನಾದ್ರೂ ಶ್ರಮ ವಹಿಸಿ ಮಾಡೋದು ಇಷ್ಟ ಆಗತ್ತೆ. ದೇಹ ದಂಡನೆದಿರ್ಬೋದು ಅಥವಾ ಇವರಿಗೆ ಓಡಾಡಿ ಕೆಲಸ ಮಾಡೋದ್ರಲ್ಲಿ ಇವತ್ತಿಷ್ಟು ಕೆಲಸ ಮಾಡಿದೆ, ಅಷ್ಟು ಕೆಲಸ ಮಾಡಿದೆ, ನಾನು ಅದ್ ಮಾಡಿದೆ, ನಾನು ಇದ್ ಮಾಡಿದೆ ಅಂತ ಹೇಳೋದ್ರಲ್ಲಿ ಇವರಿಗೆ ತುಂಬಾ ಇಂಟ್ರೆಸ್ಟ್ ಇರತ್ತೆ. ಮತ್ತೆ ಇವರಿಗೆ ಸ್ವಲ್ಪ ಸೇವಾ ಮನೋಭಾವದವರಾಗಿರ್ತಾರೆ. ಪ್ರಾಣಿಗಳಿಗಿರ್ಬೋದು, ವೃದ್ಧರಿಗಿರ್ಬೋದು, ಅನಾಥರಿಗಿರ್ಬೋದು, ಅಥವಾ ಯಾವುದಾದ್ರೂ ಕಷ್ಟದಲ್ಲಿ ಇರೋರಿಗೆ ಸಹಾಯ ಮಾಡಬೇಕು ಅನ್ನೋ ಮನೋಭಾವದವರಾಗಿರ್ತಾರೆ. ಸಹಾಯದಲ್ಲಿ ಇವರಿಗೆ ಹೆಚ್ಚು ನಂಬಿಕೆ ಇರುತ್ತೆ. ಅಂದ್ರೆ ದೇವರಲ್ಲಿನ ಶ್ರದ್ಧೆಗಿಂತ ಸಹಾಯದಲ್ಲಿ, ಕರುಣೆಯಲ್ಲಿ, ಇನ್ನೊಬ್ರಿಗೆ ಹೆಲ್ಪ್ ಮಾಡೋದ್ರಲ್ಲಿ ಇವರಿಗೆ ಆಸಕ್ತಿ ಇರತ್ತೆ. ಆದ್ರೆ ಇವರು ಅತ್ಯಂತ ಶ್ರಮ ವಹಿಸಿ ಕೆಲಸ ಮಾಡೋರಾಗಿರೋದ್ರಿಂದ ಕೆಲವೊಬ್ರು ಇವರ ಶ್ರಮವನ್ನ ಅವರಿಂದ ಕೆಲಸ ಮಾಡಿಸಿ ತಾವು ಕೆಲಸ ಸಾಧಿಸ್ಕೊಳ್ಳುವಂಥ ಸಾಧ್ಯತೆಗಳು ಇರುತ್ತೆ. ಅದಕ್ಕೆ ಈ ಒಂದು ವಿಚಾರದಲ್ಲಿ ಸ್ವಲ್ಪ ಗಮನ ಹರಿಸಿದ್ರೆ ಇವರು ಬಹಳ ಶ್ರಮ ವಹಿಸಿಯೇ ಮುಂದೆ ಬರೋದು. ಅಂದ್ರೆ ಬೇರೆಯವರಿಂದ ನಾನು ಲಾಭ ತಗೊಂಡು ಮೇಲಕ್ಕೆ ಬರಬೇಕು ಅಥವಾ ಅವ್ರನ್ನ ಕೆಳಗೆ ಬೀಳಿಸಿ ನಾನು ಮೇಲಕ್ಕೆ ಹೋಗ್ಬೇಕು ಅನ್ನೋ ಯೋಚನೆ ಇವ್ರಿಗೆ ಬರಲ್ಲ. ಆದ್ರೆ ನನ್ನ ಶ್ರಮ ವಹಿಸ್ಬೇಕು, ನನ್ನ ಶ್ರಮಕ್ಕೆ ತಕ್ಕಂತ ಫಲವನ್ನ ಪಡಿಬೇಕು ಅಂತ ಶ್ರಮದಲ್ಲಿ ಇವರು ನಂಬಿಕೆಯನ್ನ ಹೊಂದಿರ್ತಾರೆ. ಇನ್ನು 9ನೇ ಸಂಖ್ಯೆ, 9ನೇ ಸಂಖ್ಯೆಯವರು ಸ್ವಲ್ಪ ಸಾಹಸಿಗಳು, ಧೈರ್ಯ ತುಂಬಾ ಇರುತ್ತೆ ಇವ್ರ ಹತ್ರ. ಆದ್ರೆ ಸ್ವಲ್ಪ ಆತುರ, ಬೇಗ ಬೇಗ ಆಗ್ಬೇಕೆಲ್ಲ ಕೆಲಸ. ಕೆಲವರು ಇರ್ತಾರೆ ಎಲ್ಲ ಕೆಲಸ ಬೇಗ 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 ಆಗ್ಬೇಕು, ಸ್ವಲ್ಪ ಯಾರಾದ್ರೂ ಸ್ಲೋ ಇದ್ರೆ ಅವ್ರಿಗೆ ಇಷ್ಟ ಆಗಲ್ಲ. ಇವರು ಹೆಚ್ಚು ತಮ್ಮ ಒಂದು ಶರೀರವನ್ನ ಆರೋಗ್ಯಕರವಾಗಿ ಇಟ್ಕೊಳ್ಳುವಲ್ಲಿ ಸದಾ ಯೋಚನೆಯನ್ನ ಹೊಂದಿರ್ತಾರೆ. ನಾನು ಫಿಟ್ ಆಗಿರ್ಬೇಕು, ಫೈನ್ ಆಗಿರ್ಬೇಕು, ಮತ್ತೆ ನೋಡೋದಕ್ಕೆ ಯಂಗ್ ಆಗಿರ್ಬೇಕು, ಈ ರೀತಿ ಅವರು ಅದ್ರ ಕಡೆಗೆ ಗಮನವನ್ನ ಹರಿಸುವಂಥವ್ರಾಗಿರ್ತಾರೆ. ಜೊತೆಗೆ ಇವರು ಯಾವುದೇ ಕೆಲಸವನ್ನ, ಈ ಕೆಲಸ ಮಾಡಿ ಅಂತ ಅವ್ರ ಕೈ ಏನಾದ್ರೂ ಕೊಟ್ರೆ ಅದು ಹೇಗಾದ್ರೂ ಸರಿ, ಅಂದ್ರೆ ಎಷ್ಟೇ ಕಷ್ಟ ಇದ್ರೂ ಸರಿ, ಎಷ್ಟೇ ಚಾಲೆಂಜ್ ಇದ್ರೂ ಸರಿ, ಅವ್ರು ಅದನ್ನ ಮಾಡಿನೇ ನಿದ್ದೆ ಮಾಡೋದು. ಅಂದ್ರೆ ಆ ಕೆಲಸ ಆಗದೆ ಇದ್ರೆ ನನ್ಗೆ ನಿದ್ದೆ ಬರಲ್ಲ, ಈ ತರ ಮನೋಭಾವನೆಯನ್ನ ಹೊಂದಿರ್ತಾರೆ. ಇಂಥವ್ರು ಕಂಪ್ನಿಗಳಲ್ಲಿದ್ದಾಗ ಅಥವಾ ಯಾವುದಾದ್ರೂ ಒಂದು ಇನ್ಸ್ಟಿಟ್ಯೂಷನ್ಗಳಲ್ಲಿದ್ದಾಗ ಅದನ್ನ ಎತ್ತರಕ್ಕೆ ಕರ್ಕೊಂಡು ಹೋಗೋಕ್ಕೆ ಸಾಧ್ಯ ಆಗುತ್ತೆ. ಯಾಕೆ ಅಂತಂದ್ರೆ ಇವರು ಹೋರಾಟ ಮಾಡಿ ಆದ್ರೂ ಅದನ್ನ ಗೆಲ್ಲಬೇಕು, ನಾನು ಗೆದ್ದು ತೋರಿಸ್ಬೇಕು, ಇವರಿಗೆ ಸೋಲೆಲ್ಲ ಇಷ್ಟ ಆಗಲ್ಲ. ಆ ರೀತಿ ಗೆಲುವನ್ನ ತರಬೇಕು ಅನ್ನುವಂಥ ಮನೋಭಾವನೆಯನ್ನ ಇವರು ಹೊಂದಿರ್ತಾರೆ. ಇನ್ನು 0 ಅಥವಾ ಶೂನ್ಯ. ಈ ಶೂನ್ಯವನ್ನ ಯಾರು ಫೇವ್ರೇಟ್ ಸಂಖ್ಯೆಯನ್ನಾಗಿ ಇಟ್ಕೊಂಡಿರ್ತಾರೆ, ಇವರು ಸ್ವಲ್ಪ ಅಂದ್ರೆ ಸಮಾಧಾನದಲ್ಲಿ, ಶಾಂತಿಯಲ್ಲಿ ನಂಬಿಕೆ ಇಡ್ತಕ್ಕಂಥವ್ರು. ಸಮಾಧಾನವಾಗಿರ್ಬೇಕು, ಶಾಂತಿಯಿಂದ ಇರಬೇಕು, ರಿಲ್ಯಾಕ್ಸ್ ಆಗಿರ್ಬೇಕು, ಕೂಲ್ ಆಗಿರ್ಬೇಕು. ಅಂದ್ರೆ ಜೀವನದಲ್ಲಿ ಇದು ಇವರ ಆಸಕ್ತಿ ಆಗಿರುತ್ತೆ. ನಾನು ಏನೇ ಆಗ್ಲಿ ಹೋಗ್ಲಿ ಬಿಡು, ಈ ತರ ಸ್ವಭಾವದವರು. ಹೋಗ್ಲಿ ಬಿಡು, ಒಡೆದೋಯ್ತಾ ಹೋಗ್ಲಿ ಬಿಡು, ಏನು ಅಂತಂದ್ರೆ ಆಯ್ತು, ಚಿಂತೆ ಮಾಡಬೇಡ. ಸರಿ, ಆ ಶೂನ್ಯದಲ್ಲಿ ಆಸಕ್ತಿ ಇರೋರು ಏನಾದರೂ ಜೀವನದಲ್ಲಿ ಸಮಸ್ಯೆ ಬಂದ್ರೆ ಆಯ್ತು ಬಿಡು, ಮಾಡೋಣ ಬಿಡು, ನೋಡೋಣ ಬಿಡು, ಆಗತ್ತೆ ಬಿಡು, ಹೀಗೆ. ಅಂದ್ರೆ ಇವರು ಯಾವುದನ್ನು ಸಹಿತವಾಗಿ ಸೀರಿಯಸ್ ತಗೊಂಡು ತಲೆ ಚೆಚ್ಕೊಂಡು ಟೆನ್ಷನ್ ಮಾಡಿಕೊಂಡು ಹೋಗೋದ್ರಲ್ಲಿ ನಂಬಿಕೆ ಇರಲ್ಲ. ಇವರಿಗೆ ಏನಂತಂದ್ರೆ ಸಮಾಧಾನವಾಗಿರ್ಬೇಕು, ಶಾಂತಿಯಿಂದ ಇರ್ಬೇಕು. ಆಗದಾಗತ್ತೆ, ಹೋಗೋದೋಗತ್ತೆ, ಜೀವನದಲ್ಲಿ ಬರೋದ್ ಬರತ್ತೆ, ನಡೆಯೋದ್ ನಡೆಯತ್ತೆ, ಏನ್ ಮಾಡಕ್ಕಾಗತ್ತೆ, ಆಗತ್ತಪ್ಪ, ಏನ್ ಮಾಡೋದು, ಸರಿ ಅನುಸರಿಸ್ಕೊಂಡು ಹೋಗೋಣ. ಇಂಥ ವ್ಯಕ್ತಿಗಳು ಒಂದು ವೇಳೆ ಮನೆಯಲ್ಲಿ ಇದ್ರೆ ಅಥವಾ ಎಲ್ಲಾದ್ರೂ ಒಂದು ಗುಂಪಿನಲ್ಲಿದ್ರೆ ಇವರ ಹತ್ತಿರ ಹೋದಾಗ ಶಾಂತಿ ನೆಮ್ಮದಿ ಬೇರೆಯವರಿಗೆ ಪ್ರಾಪ್ತಿಯಾಗುತ್ತೆ. ಜೊತೆಗೆ ಒಂದು ಜೀವನದಲ್ಲಿ ಸಮಾಧಾನ ಅನ್ನೋದು ಸಿಗತ್ತೆ. ಮತ್ತೆ ಇವರು ತಮ್ಮ ಜೊತೆಯಲ್ಲಿ ಯಾರಿರ್ತಾರೋ ಅವರನ್ನ ಎಲ್ಲರನ್ನೂ ತಗೊಂಡು ಹೋಗ್ತಾರೆ. ಯಾಕೆ ಅಂತಂದ್ರೆ ಇವರಿಗೆ ಜಗಳ ಗಲಾಟೆ ಮಾಡಬೇಕು, ಹೋರಾಟ ಮಾಡಬೇಕು, ಆ ಥರ ಮನೋಭಾವದವರಲ್ಲ. ಆಯ್ತು ಬಿಡು, ತಗೋಬಿಡು, ತಗೊಳ್ಳಿ ಬಿಡು, ಹೀಗೆ ಈ ಥರ ಸ್ವಭಾವದವರಾಗಿರ್ತಾರೆ. ಹೀಗೆ ಫೇವ್ರೆಟ್ ಸಂಖ್ಯೆಗಳು, ತಮ್ಮ ತಮ್ಮ ಫೇವ್ರೆಟ್ ಸಂಖ್ಯೆಗಳು ತಮ್ಮ ಒಂದು ವ್ಯಕ್ತಿತ್ವವನ್ನು ಅಥವಾ ವ್ಯಕ್ತಿಯ ವ್ಯಕ್ತಿತ್ವವನ್ನು ತೋರಿಸುವಂತಹ ಸಂಖ್ಯೆಗಳಾಗಿದೆ. ಇನ್ನು ಮುಂದಿನ ಸಂಚಿಕೆಯಲ್ಲಿ ನಾವು ಮತ್ತಷ್ಟು ವಿಷಯಗಳೊಂದಿಗೆ ಹಾಜರಾಗೋಣ. ಅಲ್ಲಿವರೆಗೆ ಶುಭಮಸ್ತು, ಧನ್ಯವಾದಗಳು.